ನನ್ನ ಹೆಸರು ಭಾರತಿ ಭಟ್ ಅಂತ. ಜಾನಪದ ಖಾದಿ ಮನೆ ಅಂತ ಹೇಳಿ ಒಂದು ಸಂಘವನ್ನ ಮಾಡ್ಕೊಂಡ್ವಿ. ಅದರಲ್ಲಿ ಮುಖ್ಯವಾಗಿ ಭಾಗೀರಥಿ ಅವರ ಸಪೋರ್ಟಿಂದ ನಾವು ಇದನ್ನು ಇಂಪ್ರೂವ್ ಮಾಡ್ಕೊಂಡು ಬಂದ್ವಿ. ಒಂದು ವರ್ಷದಿಂದ ಸುಮಾರು ಕಡೆ ಪ್ರೋಗ್ರಾಮ್ ಕೊಟ್ಟಿದ್ದೀವಿ ನಾವು. ನಮ್ಮ ಈ ಒಂದು ಸಂಘದ ಇಷ್ಟು ಜನನು ಎಲ್ಲೇ ಹೋದರೂ ನಾವು ಒಟ್ಟಾಗೆ ಹೋಗಿ ಜಾನಪದ ಹಾಡನ್ನು ಹಾಡಿ ಶಿವಮೊಗ್ಗದವರೆಗೂ ಹೋಗಿ ಬಂದಿದ್ದೀವಿ. ಇದರಿಂದ ನಮಗೆ ಸಿಕ್ಕಾಪಟ್ಟೆ ಉಪಯೋಗಗಳಾಗಿದೆ ಮತ್ತು ಜನಗಳು ನಮಗೆ ತುಂಬ ಅವಕಾಶವನ್ನು ಕೊಡ್ತಾ ಇದ್ದಾರೆ. ಅದನ್ನು ನಾವು ಇನ್ನೂ ಸದ್ಬಳಕೆ ಮಾಡ್ಕೋಬೇಕು ಹೇಳೋದು ನಮ್ಮ ಆಸೆ ಆಗಿದೆ. ಎಲ್ಲರ ಒಮ್ಮತದಿಂದನೇ ನಾವು ಈ ಜನಪದ ತಂಡವನ್ನು ಕಟ್ಟಿದ್ದೀವಿ ಮತ್ತು ಇನ್ನು ಮುಂದೆ ಅತ್ಯುತ್ತಮವಾಗಿ ಉಪಯೋಗಿಸ್ಕೊಂಡು ಹೋಗಬೇಕು ಹೇಳೋದೇ ನಮ್ಮ ಆಸೆ ಆಗಿದೆ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಜ್ಯೋತಿ ಮಣೂರ್ ಅಂತ. ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಜ್ಯೋತಿ ಮಣೂರ್ ಅಂತ. ಜಾನಪದ ಕಲಾ ತಂಡ ಖಾದಿ ಮನೆಯಲ್ಲಿ ನಾನು ಕಲಿಕಾರ್ಥಿಯೂ ಹೌದು ಹಾಗೂ ಜನಪದ ಕಲಾವಿದೆಯೂ ಹೌದು. ಜನಪದ ಪರಿಷತ್ತಿನಲ್ಲಿ, ಸಾಗರ ತಾಲೂಕಿನ ಜನಪದ ಪರಿಷತ್ತಿನಲ್ಲಿ ನಾನು ಸುಮಾರು ಐದು ವರ್ಷದಿಂದ ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತಾ ಇದ್ದೀನಿ. ಹಾಗೆ ಸಾಂಸ್ಕೃತಿಕ ವೇದಿಕೆಯಲ್ಲಿ ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತೀನಿ.
ನನ್ನ ಹೆಸರು ರವಿಕುಮಾರ್ ಅಂತೇಳಿ. ನಾನು ಖಾದಿ ಮನೆ ಜನಪದ ತಂಡದಲ್ಲಿ ಈಗ ಕೆಲಸ ಮಾಡ್ತಾಯಿದ್ದೀನಿ. ಹಾಗೆ ನಾನು ಸಾಮಾಜಿಕ ದೊಡ್ಡಾಟ ಇಂಥ ನಾಟಕನೆಲ್ಲ ಮಾಡ್ತೀನಿ. ಈಗ ಭಾಗೀರಥಿ ಮೇಡಮ್ ಅವ್ರ ಹತ್ರ ನಾನು ಈಗ ಕೆಲಸ ಮಾಡ್ತಾಯಿದ್ದೀನಿ.
ರಾಜಣ್ಣ ಜನ್ಯಾಕ್ಲು ಅಂತ ನನ್ನ ಹೆಸರು. ನನ್ನ ಕಲೆ ಜಾನಪದ ಹಾಡುಗಳು ಹಾಡುವುದು, ತಬಲಾ ಬಾರಿಸುವುದು, ಹೀಗೆ ಸಂಘ ಇಂಥ ಜನಪದ ಕಲಾ ತಂಡವನ್ನು ಬೆಳೆಸುವುದು, ಅವ್ರಿಗೆ ಹೇಳ್ಕೊಡೋದು, ಹೀಗೆ ಖಾದಿ ಮನೆ ತಂಡವನ್ನು ಬೆಳೆಸಿ ಹೆಲ್ಪ್ ಮಾಡಿದ ನಮ್ಮ ಭಾಗೀರಥಕ್ಕ ಅವರ ಸಲಹೆ ತಗೊಂಡು ಈ ಸಂಸ್ಥೆಯನ್ನು ನಡೆಸ್ತಾ ಇದ್ದೀವಿ. ಎಲ್ಲ ಕಡೆಯೂ ನಾವು ಈ ಕಾರ್ಯಕ್ರಮ ಕೊಡ್ತಾ ಇದ್ದೀವಿ. ಧನ್ಯವಾದ.
ನನ್ನ ಹೆಸರು ನಾರಾಯಣಪ್ಪ ಕುಗ್ವೆ ಅಂತ. ನಾನು ತುಂಬ ವರ್ಷದಿಂದ ನಾಟಕ ಅಂದರೆ ಸಂಗೀತ ನಾಟಕದಲ್ಲಿ ಭಾಗವಹಿಸಿದ್ದೀನಿ. ಮೂಡ್ಲುಪಾಯದಲ್ಲಿ ಇನ್ನು ಅನೇಕ ಜನಪದ ನಾಟಕಗಳಲ್ಲಿ ನಾನು ಭಾಗವತಿಕೆಯನ್ನು ಮಾಡಿ ಈಗಲೂ ಈಗಲೂ ಕೂಡ ಅನೇಕ ಸಂಘ ಸಂಸ್ಥೆಗಳಲ್ಲಿ ಜನಪದ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ಇನ್ನು ಈ ಖಾದಿ ಮನೆಯಲ್ಲೂ ಕೂಡ ತುಂಬ ವರ್ಷದಿಂದ ಕೆಲಸ ಮಾಡ್ತಾಯಿದ್ದೀವಿ. ಒಳ್ಳೆಯ ರೀತಿಯಲ್ಲಿ ನಡೀಲಿ ಅಂತೇಳಿ ನಾನು ಹಾರೈಸ್ತೇನೆ.
ನಾನು ಡಾಕ್ಟರ್ ರಾಮಪ್ಪ ಕುಗ್ವೆ ಅಂತೇಳಿ. ನಾನು ಡೊಳ್ಳು ಕಲಿಸ್ತೇನೆ, ಡೊಳ್ಳು ಹೊಡಿತೇನೆ, ಜ ಭಜನೆ ಮಾಡ್ತೇನೆ, ದೊಡ್ಡಾಟ ಹಾಡ್ತೇನೆ. ಇವಾಗ ಜಾನಪದ ಕಲಾ ಕಲಾತಂಡ ಖಾದಿಮನೆ ಈ ಸಂಸ್ಥೆಗೆ ಈಗ ಬಳಸ್ತಾ ಇದ್ದೀನಿ ಈಗ.
ನನ್ನ ಹೆಸರು ಸುಶೀಲಮ್ಮ ಎಂ ಎಸ್ ಅಂತ. ನಾನು ಅಂಗನವಾಡಿ ಕಾರ್ಯಕರ್ತೆಯಾಗಿ ಕೆಲಸ ನಿರ್ವಹಿಸ್ತಾ ಇದ್ದು ಈಗ ನಿವೃತ್ತಿಯಾಗಿದ್ದೇನೆ. ಅಂಗನವಾಡಿ ಕಾರ್ಯಕರ್ತೆಯಾಗಿ ಕೆಲಸ ನಿರ್ಸ್ ನಿರ್ವಹಿಸುತ್ತಿರುವಂಥ ಸಂದರ್ಭದಲ್ಲಿ ಅನೇಕ ಯುವಜನ ಮೇಳಗಳಲ್ಲಿ ಭಾಗವಹಿಸ್ತಾ ಇದ್ವಿ. ಹಾಗೂ ಇಲ್ಲೇ ಜೋಕುಮಾರ ಸ್ವಾಮಿ ಮತ್ತು ಬೆತ್ತಲೆ ಸೇವೆ ನಾಟಕದಲ್ಲಿ ಹಿಮ್ಮೇಳ ಹಾಡ್ತಾ ಇದ್ದೆ. ಜೊತೆಗೆ ಊರಿನ ಎಲ್ಲ ಯುವತಿಯರಿಗೂ ಕೂಡ ಕೋಲಾಟ, ಜಾನಪದ ನೃತ್ಯ ಮುಂತಾದವುಗಳನ್ನೆಲ್ಲ ಕಲಿಸ್ತಿದ್ದೆ. ಈಗ ನಾವು ಭಜನೆ, ಜಾನಪದ ಗೀತೆ, ಶೋಭಾನೆ ಪದ, ಲಾವಣಿ, ಭಕ್ತಿಗೀತೆ ಪ್ರತಿಯೊಂದನ್ನು ಹಾಡ್ತೀವಿ. ಇದನ್ನು ಹಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಂಥವ್ರು ನಮಗೆ ಭಾಗೀರಥಿಯವರು. ಈಗ ನಾವು ಖಾದಿ ಮನೆ ಜಾನಪದ ಕಲಾ ತಂಡ ಅಂತ ಒಂದು ತಂಡವನ್ನು ಕಟ್ಕೊಂಡಿದ್ದೀವಿ. ಈ ತಂಡದಲ್ಲಿ ನಾವು ಇಷ್ಟು ಜನ ಸದಸ್ಯರುಗಳು ಇದ್ದೀವಿ. ಈ ಸದಸ್ಯರುಗಳೆಲ್ಲರೂ ಒಟ್ಟಾಗಿ ನಾವು ಒಳ್ಳೆಯ ಒಂದು ತಂಡ ರಚಿಸ್ಕೊಂಡಿದ್ದೀವಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ನಮಸ್ಕಾರ, ನನ್ನ ಹೆಸರು ವೇದಾವತಿ ಕೆಸಿ ಅಂತ. ನನಗೆ ಬಾಲ್ಯದಿಂದಲೂ ಸ್ವಲ್ಪ ಹಾಡುಗಳಂದರೆ ತುಂಬ ಇಷ್ಟ. ಆಮೇಲೆ ಎರಡನೇದಾಗಿ ನಾಟಕಗಳನ್ನು ನಾನು ರೇಡಿಯೋ ಮೂಲಕ ನಾಟಕಗಳನ್ನು ಕೇಳ್ತಿದ್ದೆ. ಆನಂತರ ನಾಟಕಗಳನ್ನು ಮಾಡಬೇಕು ಅಂತ ಅನ್ನಿಸ್ತು. ವಿದ್ಯಾರ್ಥಿ ಜೀವನದಲ್ಲಿ ಶಾಲಾ ವಾರ್ಷಿಕೋತ್ಸವ ಆ ಥರದ ನಾಟಕಗಳಲ್ಲಿ ಭಾಗವಹಿಸ್ತಿದ್ದೆ. ಆ ಜೊತೆಗೆ ಹಾಡುಗಳನ್ನು ಕೇಳೋದು, ಜಾನಪದ ಹಾಡುಗಳು ಅಂದರೆ ನನಗೆ ತುಂಬ ಇಷ್ಟ. ನೆಟ್ಟಿಗದ್ದೆ ಹಾಡುಗಳು, ಸೋಬಾನೆ ಪದ, ಬೀಸೆಕಲ್ಲಿನ ಪದ, ಈ ಥರದ ಹಾಡುಗಳು ನನಗೆ ತುಂಬ ಇಷ್ಟ ಆಗ್ತಿತ್ತು. ಹಾಗೆ ವಿದ್ಯಾರ್ಥಿ ಜೀವನದಲ್ಲಿದ್ದಾಗ ಶ್ರೀಮತಿ ಭಾಗೀರಥಿ ಅವರು ನನ್ನನ್ನು ಸಾಮಾಜಿಕ ಒಂದು ಪರಿಸರಕ್ಕೆ ಕರ್ಕೊಂಡು ಬಂದಿದ್ದೆ ಅವರು ಅಂತಂದರೆ ತಪ್ಪಾಗಲಿಕ್ಕಿಲ್ಲ. ಯಾಕೆಂದರೆ ನನಗೆ ಆಸಕ್ತಿ ವಿಷಯವನ್ನು ಹೇಗೆ ತೋಡ್ಕೋಬೇಕು ಅನ್ನೋದು ಗೊತ್ತಿರಲಿಲ್ಲ. ಸಾಮಾಜಿಕವಾಗಿ ನನ್ನ ಅಕ್ಷರ ತುಂಗದ ಮೂಲಕ ಸಾಮಾಜಿಕ ಸೇವೆಗೆ ಒಳಪಡಿಸೋದ್ರ ಮೂಲಕ ನನಗೆ ಹೆಚ್ಚಿನ ಅವಕಾಶಗಳು ದೊರೆಯುವಂತಾಯಿತು. ನಂತರ ಹಾಗೆ ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷದ ಹಿಂದೆ ಒಂದು ಜಾನಪದ ನಾಟಕ ಕೆರೆಗೆ ಹಾರ ಅನ್ನುವಂಥ ನಾಟಕವನ್ನು ಶಿರುವಂತೆ ಯೋಜನಾ ತಂಡದಲ್ಲಿ ಆಟ ಆಡಿದ್ವಿ, ಭಾಗವಹಿಸಿದ್ವಿ. ಅಲ್ಲಿಂದ ನಂತರ ನನಗೆ ತುಂಬ ನಾಟಕಗಳಲ್ಲಿ ಅಭಿನಯಿಸಬೇಕು ಅಂತ ತುಂಬ ಆಸೆ ಆಯಿತು. ಒಂದ್ಸರಿ ಯುವತಿ ಒಂದು ಯುವತಿಯ ಟ್ರೈನಿಂಗ್ ಇತ್ತು, ಯುವತಿ ತರಬೇತಿ, ಅದು ಕುಂಬಳಗೋಡಲ್ಲಿ. ಆ ಒಂದು ತರಬೇತಿಯಲ್ಲಿ ಭಾಗೀರಥಿಯವರ ನೇತೃತ್ವದಲ್ಲಿ ಒಂದು ನೃತ್ಯವನ್ನು ಕೂಡ ಮಾಡಿಸಿದ್ರು. ಅದು ನನಗೆ ತುಂಬ ಖುಷಿ ಕೊಟ್ಟಂಥ ನೃತ್ಯ. ಆ ನಂತರ ನಾನು ತುಂಬ ನಾಟಕಗಳಲ್ಲಿ ಭಾಗವಹಿಸ್ಲಿಕ್ಕೆ ಪ್ರೇರಣೆ ಆಯಿತು. ಹಾಗೆ ಮುಂದುವರಿಸ್ತಾ ಮುಂದುವರಿಸ್ತಾ ನಾನು ಜೀವನಕ್ಕಾಗಿ ಶಿಕ್ಷಕಿ ವೃತ್ತಿಯನ್ನು ಆಯ್ಕೆ ಮಾಡ್ಕೋಬೇಕಾಯ್ತು. ವೃತ್ತಿ ತರಬೇತಿಯನ್ನು ಪಡೆದ ನಂತರ ಅಪಾಯಿಂಟ್ ಆಯಿತು. ಅಪಾಯಿಂಟ್ ಆದ ನಂತರ ಒಂದು ವರ್ಷ ಆರ್ಟಲ್ಲಿ ಡಿಪ್ಲೊಮೊ ಮಾಡ್ಕೋಬೇಕು ಅಂತ ರಂಗ ತರಬೇತಿಯಲ್ಲಿ ಡಿಪ್ಲೊಮೊ ಮಾಡಿಕೊಂಡೆ. ಇವತ್ತು ಕೂಡ ರಂಗಭೂಮಿ ಕಲಾವಿದೆಯಾಗಿ ಕೆಲಸ ಮಾಡ್ತಾ ಇದ್ದೀನಿ. ಅನೇಕ ನಾಟಕಗಳಲ್ಲಿ ಭಾಗವಹಿಸ್ತೀನಿ. ಹಾಗೆ ಶಿಕ್ಷಕರ ಒಂದು ತಾಲೂಕು ಮಟ್ಟದ ತಂಡವನ್ನು ಕಟ್ಕೊಂಡಿದ್ದೀವಿ, ಕಲಾ ಸಿಂಚನ ವೇದಿಕೆ ಅಂತ. ಆ ತಂಡದ ಮೂಲಕ ನಾಲ್ಕಾರು ವರ್ಷಗಳು ರಾಜ್ಯ ಮಟ್ಟದವರೆಗೆ ಹೋಗಿ ಪ್ರಶಸ್ತಿಯನ್ನು ಪಡ್ಕೊಂಡು ಬಂದ್ವಿ ನಾಟಕದಲ್ಲಿ ಅಭಿನಯಿಸಿ. ಈಗ ಜನಪದ ಪರಿಷತ್ತಿನಲ್ಲಿ ಸದಸ್ಯೆಯಾಗಿದ್ದೀನಿ. ಜೊತೆಗೆ ಕಲಿಕಾರ್ಥಿಯಾಗಿ ಜನಪದ ಹಾಡುಗಳನ್ನು ಕಲಿತಾ ಇದ್ದೇನೆ.
ಹಾಗೆ ಖಾದಿ ಮನೆ ಜನಪದ ಕಲಾ ತಂಡದಲ್ಲಿ ಕೂಡ ನಾನು ಸದಸ್ಯೆಯಾಗಿ ಭಾಗವಹಿಸಿ ಇದ್ದೀನಿ. ನನಗೆ ತುಂಬ ಹೆಮ್ಮೆ ಅನ್ನಿಸ್ತಾ ಇದೆ. ಇನ್ನೂ ಹೊಸ ಹೊಸ ಜನಪದ ಗೀತೆಗಳನ್ನು, ನಮ್ಮ ಜನಪದವನ್ನು ಉಳಿಸ್ಬೇಕು ಅನ್ನೋದು, ಆ ಆ ದಿಶೆಯಲ್ಲಿ ನನ್ನ ಕೈಲಾದ ಸೇವೆಯನ್ನು ನಾನು ಮಾಡಬೇಕು ಅನ್ನೋದು ನನ್ನ ಒಂದು ಆಸೆ ಆಗಿದೆ. ಹಾಗೆ ಸೋಬಾನೆ ಪದ, ಬೀಸೆಕಲ್ಲಿನ ಪದ ಇಂಥ ಹಾಡುಗಳನ್ನು ಯುವಜನ ಮೇಳಲ್ಲಿ ಆವಾಗವಾಗ ನಾವು ಸುಶೀಲಕ್ಕ ಮತ್ತು ಭಾಗೀರಥಿ ಅವ್ರ ಜೊತೆಗೆ ಹೋಗಿ ಕಾಂಪೀಟ್ ಮಾಡ್ತಿದ್ವಿ. ಇನ್ನೂ ಕೂಡ ಇದನ್ನು ಮುಂದುವರ್ಸ್ಕೊಂಡು ಹೋಗಬೇಕು, ಹೊಸ ಹೊಸದನ್ನು ಜನಪದದಲ್ಲಿ ಅಳವಡಿಕೆ ಮಾಡಿಕೊಂಡು ಮುಂದುವರಿಸ್ಬೇಕು ಅನ್ನೋದು ನನ್ನ ಆಸೆ ಆಗಿದೆ ಅಂತ ಹೇಳ್ತಾ ನಮಸ್ಕಾರ.
ನಮಸ್ತೆ ರಾಜಣ್ಣ ಜನ್ನೆ ಹಕ್ಲವರಿಗೆ. ನೀವು ಎಷ್ಟು ವರ್ಷಗಳಿಂದ ಇಲ್ಲಿ ತಬ್ಲಾವನ್ನ ಆ, ಕಾರ್ಯಕ್ರಮಗಳನ್ನ ಕೊಡ್ತಾ ಇದ್ದೀರಾ ಸರ್?
ನಮಸ್ತೆ ಅಮ್ಮ. ಹತ್ತು ಇಪ್ಪತ್ತು ವರ್ಷದಿಂದಲೂ ನಾ ಈ ಕಾರ್ಯಕ್ರಮ ತಬಲಾ ನುಡಿಸ್ತಾ ಇದ್ದೀನಿ. ಈಗ ಹತ್ತು ವರ್ಷದ ಈಚೆಗೆ ಜಾನಪದಕ್ಕೆ ಮುಂಚೆ ಬಯಲಾಟಕ್ಕೆಲ್ಲ ನುಡಿಸ್ತಾ ಇದ್ದೆ. ಬಯಲಾಟ, ಶನಿಕತೆ, ದೇವರು ಹಾಡುವಾಗ ಹಾಡು ನುಡಿಸ್ತಾ ಇದ್ದೆ. ಈಗ ಹತ್ತು ವರ್ಷದ ಈಚೆಗೆ ಜಾನಪದ ಶೈಲಿಯಲ್ಲಿ ಮತ್ತು ಜಾನಪದ ಸಾಮಾಜಿಕ ನಾಟಕಕ್ಕೂ ಕೂಡ ಪ್ಲೇ ಮಾಡಿ ಈಗಲೂ ಕೂಡ ಅದರಲ್ಲೇ ಇದ್ದೀನಿ ಕಲಿಸೋದು.
ಸರ್, ನೀವು ವೃತ್ತಿಪರವಾಗಿ ಇದನ್ನ ಮಾಡ್ತಾ ಇದ್ದೀರಾ ಅಥವಾ ಕೇವಲ ಅಭ್ಯಾಸ ಅಥವಾ ನಿಮ್ಮ ಹಾಬಿಯಾಗಿ ಇದನ್ನ ಮಾಡ್ಕೊಂಡ್ ಬರ್ತಾ ಇದ್ದೀರಾ ಸರ್?
ಹಾಪಿ ಹಾಪಿ ನಮ್ಮ ತಂದೆಯವರು ಈ ದೇವರ ಭಜನೆ ಆಡುವಾಗ ನುಡಿಸ್ತಾ ಇದ್ರು. ಅದೇ ಕಲೆಯನ್ನು ನಾನು ಮುಂದುವರಿಸಿದ್ದೆ ಬಂದೆ. ಅಷ್ಟರೊಳಗೆ ನಮ್ಮ ಇಂಥ ಗುರುಗಳು ನನಗೆ ಸಲಹೆ ಕೊಟ್ಟರು, ನೀ ನನ್ನ ಜೊತೆ ಬಾರಪ್ಪ ತಬಲ ಬಾರಿಸುವಂತೆ ಅಂತೇಳಿ. ಆ ಆ ರೀತಿಯಲ್ಲಿ ಒಂದು ಸ್ವಲ್ಪ ಮೇಲೆ ಬಂದೆ.
ಇದು ನೀವು ತಂಡದಲ್ಲಿ ಸಾಕಷ್ಟು ವರ್ಷಗಳಿಂದ ಸರ್ ಕಾರ್ಯಕ್ರಮಗಳನ್ನ ನಡೆಸ್ಕೊ ಬಂದಿದ್ದೀರಾ.
ಹೌದು, ನಾನೊಂದು ಇಪ್ಪತ್ತು ವರ್ಷ ಆಯಿತು.
ನಮಸ್ತೆ.
ನಮಸ್ತೆ.
ನಮಸ್ತೆ ನಾರಾಯಣಪ್ಪ ಕುಗ್ರೆ ಅವರಿಗೆ ನಮ್ಮ Karunada Udaya ಪತ್ರಿಕೆಯಿಂದ ನಮಸ್ತೆ.
ಹೇಳಿ ಅಮ್ಮ.
ನೀವು ಸರ್ ಇದು ಎಷ್ಟು ವರ್ಷಗಳಿಂದ ಹಾರ್ಮೋನಿಯಂ ಅನ್ನ ನಡೆಸ್ಕೊಂಡ್ ಬಂದಿದ್ದೀರಾ ಸರ್?
ಹಾರ್ಮೋನಿಯಮ್ಮು ನಾನು ನಮ್ಮ ಊರಿನ ಊರಿನಲ್ಲಿ ಒಂದು ಭಜನಾ ಮಂದಿರ ಇದೆ. ಆಗಿನಿಂದ ಭಜನೆ ಮಾಡ್ತಾ ಭಜನೆ ಮಾಡ್ತಾ ಹಾರ್ಮೋನಿಯಂ ಅಭ್ಯಾಸ ಮಾಡ್ತಾ ಬಂದೆ. ನಾನು ಕ್ಲಾಸಿಕಲ್ ಏನು ಕಲಿ ಕಲೀಲಿಲ್ಲ. ನಂತರದಲ್ಲಿ ಸಂಗೀತ ನಾಟಕಕ್ಕೆ ಅಲ್ಲೂ ಇಲ್ಲೂ ಹೋಗ್ತಿದ್ದೆ. ಅಷ್ಟರ ಮೇಲೆ ಈ ಜನಪದ ನಾಟಕಗಳು ಕಂಬಾರರ ಜೋಕುಮಾರ ಸ್ವಾಮಿ ನಾಯಿಕತೆ, ಇನ್ನು ಡಿಸೋಜರ ಸೋಮರಾಯ ಭೀಮರಾಯ, ಇನ್ನೂ ಅನೇಕ ಈ ನಮ್ಮ ಮೂಡಲ್ಪಾಯದಲ್ಲಿ ನಾನೇ ಬ ಇದು ಭಾಗವತಿಕೆ ಮಾಡ್ತಾಯಿದ್ದೆ. ಅಲ್ಲಿಂದ ತುಂಬ ವರ್ಷದಿಂದ ಒಂದು ಕಡೆಯಿಂದ ಇದನ್ನೇ ಮಾಡ್ಕೊಳ್ತಾ ಬರ್ತಾಯಿದ್ದೀವಿ. ಮೇಲಕ್ಕೆ ಏರಲ್ಲ, ಕೆಳಗೆ ಇಳಿಲಿಲ್ಲ, ಒಂದೇ ಥರ ಮಾಡ್ಕೊಳ್ತಾ ಬರ್ತೇವೆ ನಾವೆಲ್ಲ ಹಣಕ್ಕೆ ವೃತ್ತಿ ಅಲ್ಲ ನಮ್ಮ ವೃತ್ತಿ ಅಲ್ಲ, ನಮ್ಮ ವೃತ್ತಿ ನಾವು ರೈತರು.
ವೃತ್ತಿಯಾಗಿ ಕೂಡ ಇದನ್ನ ಅಲವ ಅವಲಂಬಿಸಿದ್ದೀರಾ ಸರ್?
ಇದೊಂದು ಇದು ಕಲೆ, ಏನು ಮನರಂಜನೆಗಾಗಿ ನಾವು ಅಲ್ಲಿ ಇಲ್ಲಿ ಕಾರ್ಯಕ್ರಮ ಮಾಡ್ಕೊತೀವಿ. ಎಲ್ಲೂ ಹಣಕ್ಕೆ ಆಸೆ ಪಡಲ್ಲ ನಾವು. ಏನೋ ಗೌರವಧನ ಕೊಟ್ಟರೆ ತಗೋತೇವೆ, ಬಿಟ್ಟರೆ ನಾವು ಎಲ್ಲೂ ನಾವು ಹಣ ಡಿಮ್ಯಾಂಡ್ ಮಾಡಿ ಎಲ್ಲೂ ಹೋಗಲ್ಲ. ಸೇವೆ.
ನಮಸ್ತೆ.
ಆಯಿತು.
ನಮಸ್ತೆ ಡಾಕ್ಟರ್ ಬಾಗಿಲು ರಾಮಪ್ಪ ಕುಗ್ವೆ ಅವರಿಗೆ ನಮಸ್ಕಾರ.
ನಮಸ್ತೆ. ಹ್ಞೂ.
ಆ, ನೀವು ಡೊಳ್ಳು ಕಲೆಯನ್ನ ಅಪಾರವಾಗಿ ಪ್ರೀತಿಸ್ತೀರಾ ಹೇಳಿ ಕೇಳ್ಪಟ್ಟಿದ್ವಿ. ನೀವು ಮಹಿಳೆಯರಿಗೆ ಡೊಳ್ಳನ್ನು ಕಲಿಸುವಲ್ಲಿ ಆ, ತುಂಬಾ ಒಂದು ಖುಷಿಯ ವಿಚಾರ ಅದು. ಅದ್ರ ಬಗ್ಗೆ ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಾ ನೀವು?
ಹೆಣ್ಮಕ್ಳು ಎಲ್ಲರೂ ಗಂಡು ಮಕ್ಕಳು ಹೊಡಿತಾ ಇದ್ದರು, ಹೆಣ್ಮಕ್ಳು ಎಲ್ಲದ್ರಾಗೂ ಇದ್ದಾರೆ, ಈ ಡೊಳ್ಳಿನಾಗಿಲ್ಲಲ್ಲ ಅಂತೇಳಿ ನಾನು ಒಂದು ಟೀಮ್ ಬಂತು ಕಲಿಸ್ರಿ ಅಂತೇಳಿ ಕಲಿಸ್ತೀನಿ ಅಂತೇಳಿ ಕಲಿಸಿದೆ. ಆ ಟೀಮ್ ನೋಡ್ಕೊಂಡು ಇಡೀ ರಾಜ್ಯ ಅಂತ ಟೀಮ್ ಆಗ್ಯದ ಈಗ. ಫಸ್ಟ್ ಕಲಿಸಿದ ನಾನು ಇಲ್ಲೇ ಸ್ಟಾರ್ಟ್ ಮಾಡಿದ್ದು. ಈಗೆಲ್ಲ ಕಡೆಗೆ ಹೆಣ್ಮಕ್ಳು ತಂಡ ಇದೆ. ನಾನು ಕಲಿಸಿದ ತಂಡನೂ ಭಾಳ ಇದ್ದಾವೆ.
ನಿಮ್ಗೆ ಯಾಕೆ ಸರ್ ಹೆಣ್ಮಕ್ಳಿಗೋಸ್ಕರನೇ ಡೊಳ್ಳನ್ನ ಕಲಿಸ್ಬೇಕು ಹೇಳಿ ಯಾಕೆ ಅನ್ನಿಸ್ತು?
ಅನ್ನಿಸ್ತಂದರೆ ಹೆಣ್ಮಕ್ಳು ವಿಮಾನ ಬಿಡ್ತಾರೆ, ಅಲ್ಲಿಂದ ಕ್ರಿಕೆಟ್ ಆಡ್ತಾರೆ, ಕಬಡ್ಡಿ ಆಡ್ತಾರೆ, ಡೊಳ್ಳು ಯಾಕೆ ಹೊಡಿಬಾರ್ದು ಅನ್ನೋದಕ್ಕಾಗಿ ಕಲಿಸಿದ್ರು.
ಆದ್ರೆ ನಿಮ್ಮ ಊರಿನಲ್ಲಿರುವಂತ ಹೆಣ್ಮಕ್ಳನ್ನ ಒಗ್ಗೂಡಿಸಿ ಮೊದಲು ತಂಡವನ್ನ ರಚಿಸಿದ್ರಾ?
ಇಲ್ಲ ಇಲ್ಲ ಇಲ್ಲ, ಫಸ್ಟು ಸಾಗರದ ಒಂದು ಸ್ನೇಹ ಸಾಗರದ ಟೀಮ್ ಬಂತು, ಅವ್ರಿಗೆ ಕಲಿಸಿ ಆದಮೇಲೆ ನಮ್ಮ ಊರು ಹೆಣ್ಮಕ್ಳಿಗೆ ಕಲಿಸಿದೆ.
ಅಂದ್ರೆ ಆ ಸಮಯದಲ್ಲಿ ನಿಮ್ಗೆ ಆ ಹೆಣ್ಮಕ್ಳು ತುಂಬಾ ಸಪೋರ್ಟನ್ನು ಮಾಡಿದ್ರ? ಆ ಹೆಣ್ಮಕ್ಳ ಪ್ರತಿಕ್ರಿಯೆ ಹೇಗಿತ್ತು? ನಿಮ್ ಜೊತೆಗೆ ಬರ್ಲಿಕ್ಕೆ ಅವರು ನಿಮ್ಗೆ ಪ್ರೋತ್ಸಾಹವನ್ನ ಕೊಟ್ರಾ ಹೆಣ್ಮಕ್ಳು?
ಅವರೇ ಬಂದರು, ಕಲಿಸಿ ಕಲಿಸ್ರಿ ನಮಗೆ, ನಾನು ಬೇರೆ ಕಡೆ ಕಾಲೇಜಿಗೆಲ್ಲ ಕಲಿಸ್ತಾ ಇದ್ದೆ, ನಮಗೆ ಕಲಿಸ್ರಿ ನಾವು ಕಲಿತೀವಿ ಅಂತೇಳಿ ಬಂದರು. ಹಂಗೆ ಎಲ್ಲ ಅವ್ರು ನೋಡ್ಕೊಂಡು ದೊಡ್ಡ ದೊಡ್ಡ ಇನ್ನೂ ಇವರೆಲ್ಲ ಬಂದರು.
ಇವತ್ತು ಕರ್ನಾಟಕ ರಾಜ್ಯಾದ್ಯಂತ ಸುಮಾರು ಹೆಣ್ಣು ಮಕ್ಕಳ ಡೊಳ್ಳು ಕುಣಿತ ಇದೆ.
ಅಡ್ಡಿಲ್ಲ.
ಅದನ್ನ ನೀವು ಮೂಲತಃ ಸಾಗರದಲ್ಲಿ ಮತ್ತೆ ಆಲ್ಮೋಸ್ಟ್ ಕರ್ನಾಟಕ ಎಲ್ಲ ಕಡೆನೂ ಕೂಡ ನೀವೇ ಕಲಿಸಿರೋದು, ಮೊದಲು ಹೊರತಂದಿದ್ದು ಇದನ್ನ ಹೆಣ್ಮಕ್ಳಿಗೋಸ್ಕರ ಹೇಳಿ ನೀವೇ ಹೇಳ್ತಾರೆ.
ಹೌದು,
ಇದ್ರ ಬಗ್ಗೆ ನಿಮ್ಗೆ ಏನ್ ಅನ್ಸತ್ತೆ ಸರ್?
ಖುಷಿ ಅನ್ನಿಸ್ತೈತಿ. ನಾನು ಸ್ಟಾರ್ಟ್ ಮಾಡೋಕ್ಕಾಗಿ ಇಡೀ ರಾಜ್ಯನೇ ಈಗ ಡೊಳ್ಳು ಹೊಡಿಯಂಗೆ ಆಗೈತಲ್ಲ ಅಂತೇಳಿ ಹೆಮ್ಮೆ ಆಗ್ತೈತೆ ನನಗೆ.
ನಿಮ್ಗೆ ಯಾವ ವರ್ಷದಲ್ಲಿ ಡಾಕ್ಟರೇಟ್ ಬಂತು ಸರ್?
ಎರಡು ಸಾವಿರದ ಹತ್ತೊಂಬತ್ತು ಜೂನ್ ಒಂದನೇ ತಾರೀಕು ಜರ್ಮನಿ ಇಂಟರ್ನ್ಯಾಷನಲ್ ಪೀಸ್ ಯೂನಿವರ್ಸಿಟಿ ಕೊಟ್ಟರು.
ಇವಾಗಲೂ ಕೂಡ ಹೆಣ್ಮಕ್ಳಿಗೆ ಡೊಳ್ಳು ಕುಣಿತವನ್ನ ಕಲಿಸ್ತೀರಾ ಸರ್?
ಓ ಕಲಿಸ್ತೀನಿ, ವರ್ಷಕ್ಕೆ ಒಂದು ನಾಲ್ಕೈದು ತಂಡ ರೆಡಿ ಮಾಡ್ತೇನೆ,
ಈಗ ಕೂಡ ಬೇರೆ ನಮ್ಮ ಸಾಗರಿಕರಾಗಿರ್ಬೋದು, ಕರ್ನಾಟಕ ರಾಜ್ಯಾದ್ಯಂತ ಹಲವಾರು ಹೆಣ್ಣು ಮಕ್ಕಳು ನಿಮ್ಮ ಹತ್ರ ಬಂದು ಡೊಳ್ಳು ಕುಣಿತವನ್ನ ಕಲಿಸಿ ಹೇಳಿದ್ರೆ ಇವಾಗ ಕೂಡ ಎಲ್ಲರಿಗೂ ಕೂಡ ಕಲಿಸ್ತೀರಾ?
ಕಲಿಸ್ತೀನಿ, ಖುಷಿಯಿಂದ ಕಲಿಸ್ಕೊಡ್ತೀನಿ, ಯಾರು ಬಂದರೆ ಕಲಿಸ್ಕೊಡ್ತೀನಿ.
ನಮಸ್ತೆ. ನಿಮ್ಮ ಒಂದು ಅಭಿಪ್ರಾಯವನ್ನು ಹಂಚ್ಕೊಂಡಿದ್ದಕ್ಕೆ ಧನ್ಯವಾದಗಳು ಸರ್.
ನಂದು ಎಪ್ಪತ್ತು ಏಳು ಟೀಮ್ ಕಲಿಸಿದ್ದೀನಿ ಈಗ. ಕಾರ್ಯಕ್ರಮ ಎರಡು ಸಾವಿರದ ನೂರ ಹದಿಮೂರು ಕ ನೂರ ಮೂವತ್ತು ಕಾರ್ಯಕ್ರಮ ಆಗ್ಯಾವ.
ನೀವು ಕಲಿಸಿರುವಂಥ ಟೀಮ್ಗಳು ಸರ್ ಎಲ್ಲಿವರೆಗೂ ಹೋಗಿದೆ ಭಾರತ ರಾಜ್ಯ ದೇಶಾದ್ಯಂತ?
ಒಂದು ಟೀಮ್ ಫಾರಿನ್ನೆಲ್ಲ ಹೋಗಿ ಬಂದೈತಿ, ಅಮೇರಿಕಾ, ಜರ್ಮನಿ, ಸಿಂಗಾಪುರ ಎಲ್ಲ ಹೋಗಿ ಬಂದೈತಿ.
ಈಗ ನೀವು ಕಲಿಸಿರುವಂಥ ಟೀಮ್ಗಳು ಸರ್, ವೃತ್ತಿಯಾಗಿ ಕೂಡ ಅದನ್ನ ಅಲ್ಲ ಅವಲಂಬಿಸ್ತಾರೆ, ವೃತ್ತಿಯಾಗಿ ಕೂಡ ಮಾಡ್ತಾ ಇದ್ದಾರೆ.
ಹೌದೌದು, ವೃತ್ತಿಯಾಗೇ ಮಾಡ್ತಾಯಿದ್ದೆ. ಹೌದು,
ಅಭ್ಯಾಸ ಅಲ್ಲದೇನೆ ಒಂದು ವೃತ್ತಿಯಾಗಿ ಕೂಡ ಮಾಡ್ಕೊಂಡಿದ್ದಾರೆ.
ಮಾಡ್ತಾಯಿದ್ದೆ. ಹಾಂ, ಧನ್ಯವಾದ.
ಧನ್ಯವಾದಗಳು ಸರ್. ಖಾದಿ ಮನೆ ಜನಪದ ಕಲಾ ತಂಡದಿಂದ ಒಂದೆರಡು ನುಡಿಗಳನ್ನ ನಾವು ಈ ದಿನ ಕೇಳಬೇಕು ಹೇಳಿ ಬಯಸ್ತೇವೆ. ದಯವಿಟ್ಟು ನಮ್ಮ ಒಂದು ವಾಹಿನಿಗೋಸ್ಕರ ಹಾಗೂ ಸಾಗರಿಕರಿಗೋಸ್ಕರ ಒಂದೆರಡು ನುಡಿಗಳನ್ನ ನುಡಿಸಿ.
ಶರಣೆನ್ನಿರು ಸ್ವಾಮಿ ಶರಣೆನ್ನಿರು,
ನಮ್ಮ ಮುಕ್ಕಣ್ಣ ಮೂರುತಿ ಗಣಪಗೆ. ಎಲ್ಲ ಕಾರ್ಯಕ್ಕೂ ಮುಂದೆ ಬಂದು ನಮ್ಮ ಹರಸುವ, ಎಲ್ಲ ಕಾರ್ಯಕ್ಕೂ ಮುಂದೆ ಬಂದು ನಮ್ಮ ಹರಸುವ. ವಿದ್ಯಾಧಿಪತಿ ನಮ್ಮ ಡೊಳ್ಳೊಟ್ಟೆ ಗಣಪಗೆ. ಕಲ್ಲು ತಪ್ಪಿದರೆ ಕಲ್ಲೋಟಿ ಎನ್ನುವೆ, ತಾಳ ತಪ್ಪಿದರೆ ತಪ್ಪಾತು ಎನ್ನುವೆ, ಹೆಜ್ಜೆ ತಪ್ಪಿದರೆ ಸಿದ್ಧಿ ವಿನಾಯಕಗೆ. ಮೊದಲಿಗೆ ಮಾಡ್ಯವ್ರಿ ನಮಸ್ಕಾರ, ಮೊದಲಿಗೆ ಮಾಡ್ಯವ್ರಿ ನಮಸ್ಕಾರ, ಮತಿ ನಮಗ ನೀಡಯ್ಯ ವಿಘ್ನೇಶ್ವರ. ಮೊದಲಿಗೆ ಗಚ್ಚಿನ ಗುಡಿಯ ಉಚ್ಚಾಯ ಮೂರುತಿ, ಗಚ್ಚಿನ ಗುಡಿಯ ಉಚ್ಚಾಯ ಮೂರುತಿ, ಮೂರು ಲೋಕ ಸಾರುವುದು ನಿನ್ನ ಕೀರ್ತಿ, ಮೂರು ಲೋಕ ಸಾರುವುದು ನಿನ್ನ ಕೀರ್ತಿ, ಮೂರು ಲೋಕ ಸಾರುವುದು ನಿನ್ನ. ಮೊದಲಿಗೆ ಮಾಡ್ಯವ್ರಿ ನಮಸ್ಕಾರ, ಮೊದಲಿಗೆ ಮಾಡ್ಯವ್ರಿ ನಮಸ್ಕಾರ, ಜನಪದ ಗಾಯಕರು ನಾವು, ಜನಪದ ಗಾಯಕರು, ಜನಪದ ಗಾಯಕರು ನಾವು, ಜನಪದ ಗಾಯಕರು, ಜನಪದ ಗಾಯಕರು ನಾವು, ಜನಗಳ ನೀತಿಗೆ ನಾವು ತಲೆಬಾಗುವೆವು, ನ್ಯಾಯಕ್ಕೆ ನಾವು ಕೈ ಮುಗಿಯುವೆವು. ನೀತಿಗೆ ನಾವು ತಲೆಬಾಗುವೆವು, ನ್ಯಾಯಕ್ಕೆ ನಾವು ಕೈ ಮುಗಿಯುವೆವು. ಹಿರಿಯರ ಪದಕ್ಕೆ ಎರಗುವ ನಾವು ಹೊಸವನ್ನೇ ಬಯಸುವೆವು. ಜನಪದ ಗಾಯಕರು ನಾವು ಜನಗಳ ಸ್ನೇಹಿತರು.
ಧನ್ಯವಾದಗಳು.
ನಾನು ಹಾಂ ಇನ್ನೊಂದಿದೆ.
ಇನ್ನೊಂದಿತ್ತ? ಹಾಂ, ಅಡ್ಡಿಲ್ಲ ಅಡ್ಡಿಲ್ಲ, ಆಡಿ, ನಾವು ಅದನ್ನ ಕಟ್ ಮಾಡ್ಕೊಳ್ತೇವೆ, ತೊಂದರೆ ಇಲ್ಲ,
ಅಡ್ಡಿಲ್ಲ ಅಡ್ಡಿಲ್ಲ
ಅಡ್ಡಿಲ್ಲಲ್ಲ?
ಅಡ್ಡಿಲ್ಲ.
ಇನ್ನು ಇದೊಂದು ಮತ್ತೊಂದು
ಅಡ್ಡಿಲ್ಲ ಅಡ್ಡಿಲ್ಲ, ಹೇಳಿ ಅಡ್ಡಿಲ್ಲ.
ಹಾಂ, ಅಡ್ಡಿಲ್ಲ.
ಹೇಳ.
ನಮ್ಮೂರ ಜಾತ್ರೆ ಬಲು ಜೋರ, ಕರಿಯಾಕ ಬಂದಾರ ತೋರವರ.
ನಮ್ಮೂರ ಜಾತ್ರೆ ಬಲು ಜೋರ, ಕರಿಯಾಕ ಬಂದಾರ ತವರವರ.
ಬಂಡಿ ತಂದಾನ ಕಟ್ಟಿ ಸವಾರಿ,
ಬಂಡಿ ತಂದಾರ ಕಟ್ಟಿ ಸವಾರಿ,
ಕಾಡ ಗೂಡವೆರಡು ಮೂಡಣ ಹೋರೆ,
ಕಾಡ ಗೂಡವೆರಡು ಮೂಡಣ ಹೋರೆ.
ಕೊಂಚಾವಡಿ ಪಾಟಿ ಮೆಟ್ಟಿ ಬಂಗಾರಿ, ದಾರಿ ಬಾವ ಹೋದಾರ.
ಜಾತ್ರೆ ಬಲು ಜೋರ, ಕರಿಯಾಕ ಬಂದಾರ ತವರವರ.
ಹೋಗಿ ಬಾ
ಹೋಗಿ ಬಾಯಾರ,
ಅತ್ಯವಂತನ ಕೇಳ ನಿಮ್ಮವಗ, ಅವರಂತೇಳೋ ಬಲಿ ನಿನ್ನ ಯಾಕ,
ದಾನ
ಬಂದೇನೆ ನೀರಾಗಿ ಒಳಗ.
ನೀರಾಗಿ ಒಳಗ.
ಹಾಡನ್ನು ಹಾಡಿದಂತಹ ತಂಡದ ಎಲ್ಲ ಸದಸ್ಯರಿಗೂ ಧನ್ಯವಾದಗಳು.
Thank you madam.
ಸಾಗರದ ಎಲ್ಲೋ ತೆರೆಮರೆಯಲ್ಲಿ ಇದ್ದಂತಹ ಸಾಧಕರನ್ನ, ಹಾಗೆ ಇಲ್ಲೇ ಸುತ್ತಮುತ್ತ ನಮ್ಮ ಊರಿನವರೇ ಆಗಿರುವಂತಹ ಕೆಲವೊಂದಿಷ್ಟು ಜನರನ್ನ ಹಿನ್ನೆಲೆಯಿಂದ ಮುನ್ನೆಲೆಗೆ ತಂದು ಅವರನ್ನ ಪರಿಚಯಿಸುವಂಥದ್ದು ನಮ್ಮ ವಾಹಿನಿ ಹಾಗೂ ಪತ್ರಿಕೆಯ ಉದ್ದೇಶ. ಇದಕ್ಕೆ ಸಾಗರಿಕರು ಹಾಗೂ ಕರ್ನಾಟಕ ರಾಜ್ಯಾದ್ಯಂತ ಇರುವಂತಹ ಎಲ್ಲರ ಒಂದು ಪ್ರೋತ್ಸಾಹ ಕೂಡ ಬೇಕು. ಹಾಗೆ ಆದಷ್ಟು ನಮ್ಮ ಪತ್ರಿಕೆಯಾಗಿ ಸಪೋರ್ಟನ್ನು ಮಾಡಲಿಕ್ಕೆ ನಿಮ್ಮೆಲ್ಲರೂ ಹತ್ರ ಕೋರ್ಕೊಳ್ತೇನೆ ನಾನು. ನಮ್ಮ ಜೊತೆಗೆ ನಿಮ್ಮ ಪರಿಚಯವನ್ನು ಹಂಚಿಕೊಂಡಂತಹ ಎಲ್ಲರಿಗೂ ಧನ್ಯವಾದಗಳು.
Thank you.
Thank you.
ಹಾಂ.
Thank you.